ಯಾರ್ ಕಳಿಸಿದ್ದು ಗೊತ್ತಿಲ್ಲ, ಎಲ್ಲಿಂದ ಬಂದಿದ್ದು ಗೊತ್ತಿಲ್ಲ. ಪಕ್ಕದ ಮನೆಯವರ ಹೆಸರಿಗೆ ಪಾರ್ಸಲ್ ಒಂದು ಬಂದಿತ್ತು. ಅದನ್ನ ತಗೊಂಡ್ ಬಂದವರು ಆಸ್ಪತ್ರೆ ಸೇರಿದ್ದಾರೆ. ಹೇರ್ ಡ್ರೈಯರ್ ಹೇಗಿದೆ ಅಂತ ಸ್ವಿಚ್ ಆನ್ ಮಾಡ್ತಿದ್ದಂತೆ ಎರಡೂ ಕೈಗಳು ಕೂಡ ಛಿದ್ರ ಛಿದ್ರವಾಗಿದೆ. ಈ ಬಗ್ಗೆ ಸಂಕೋಟಿಯ ಇಳಕಲ್ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಎಲ್ಲಿಂದ ಬಂತು ಗೊತ್ತಿಲ್ಲ, ಯಾರು ಕಳಿಸಿದ್ದು ಗೊತ್ತಿಲ್ಲ. ಆದ್ರೆ ಯಮ ರೂಪದಲ್ಲಿ ಬಂದಂತಹ ಹೇರ್ ಡ್ರೈಯರ್ ಹೆಣ್ಮಗಳೊಬ್ಬಳ ಬದುಕನ್ನೇ ನುಂಗಿ ಹಾಕಿದೆ. ಪಕ್ಕದ ಮನೆಯವರ ಹೆಸರಿಗೆ ಬಂದಿದ್ದಂತಹ ಕೊರಿಯರ್ ಬಾಕ್ಸ್ ಅಮಾಯಕಿಯ ಎರಡು ಮುಂಗೈಯನ್ನೇ ಛಿದ್ರ ಛಿದ್ರ ಮಾಡಿದೆ. ಒಮ್ಮೊಮ್ಮೆ ಟೈಮ್ ಕೆಟ್ರೆ ಹುಡುಕೊಂಬಂದು ತಲೆಗೆ ಹೊಡೆಯುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ. ಕೊರಿಯರ್ ಬಂದಿದ್ದು ಯಾರ್ದೋ ಹೆಸರಿಗೆ, ಅದನ್ನ ರಿಸೀವ್ ಮಾಡ್ಕೊಂಡಿದ್ದು ಇನ್ಯಾರೋ. ಹೇಗಿದೆ ನೋಡೋಣ ಅಂತ ಆನ್ ಮಾಡುವಂತ ಹೇಳಿದ್ದು ಮತ್ತೊಬ್ರು. ಆದ್ರೀಗ ನರಕ ಅನುಭವಿಸ್ತಾ ಇರೋದು ಮಾತ್ರ ಈ ಹೆಣ್ಮಗಳು. ಇಳಕಲ್ನ ಬಸಮ್ಮ ಯರನಾಳ ಹಾಗೂ ಶಶಿಕಲಾ ಇಬ್ರು ಕೂಡ ಅಕ್ಕಪಕ್ಕದ ಮನೆಯವರು, ಅಕ್ಕಪಕ್ಕದ ಮನೆಯಲ್ಲಿ ವಾಸ ಮಾಡ್ತಿರ್ತಾರೆ. ಇಬ್ಬರ ಗಂಡಂದಿರು ಕೂಡ ಯೋಧರಾಗಿರ್ತಾರೆ, ಅಂದ್ರೆ ಮಾಜಿ ಯೋಧರಾಗಿರ್ತಾರೆ. ಆದ್ರೆ ಆ ಇಬ್ಬರು ಗಂಡಂದಿರು ಕೂಡ ಮಾಜಿ ಯೋಧರು, ಬದುಕಿಲ್ಲ ಇವಾಗ. ನಿನ್ನೆ ಶಶಿಕಲಾರ ಹೆಸರಿಗೆ ಪಾರ್ಸಲ್ ಒಂದು ಬಂದಿತ್ತು. ಆದ್ರೆ ಶಶಿಕಲಾ ಊರಲ್ಲಿರ್ಲಿಲ್ಲ. ಹೀಗಾಗಿ ಬಸಮ್ಮರಿಗೆ ಅದನ್ನ ಪಾರ್ಸಲ್ ಅನ್ನ ಇಸ್ಕೊಳ್ಳೋದಕ್ಕೆ ಹೇಳ್ತಾರೆ. ನಂತರ ಅದನ್ನ ಓಪನ್ ಮಾಡಿ ಏನಿದೆ ನೋಡೋಣ ಅಂತ ಕೂಡ ಹೇಳ್ತಾರೆ. ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು, ಪಾರ್ಸಲ್ ನಾನೇನು ಬುಕ್ಕೇ ಮಾಡಿಲ್ವಲ್ಲ, ಯಾಕೆ ಬಂತು ಈ ಪಾರ್ಸಲ್ ಅನ್ನುವಂತಹ ಕ್ಯೂರಿಯಾಸಿಟಿ ಶಶಿಕಲಾ ಅವ್ರಿಗಿತ್ತು. ಹಾಗಾಗಿ ಬಸಮ್ಮಂಗೆ ಆ ಪಾರ್ಸಲ್ ಅನ್ನ ಓಪನ್ ಮಾಡಿ ನೋಡೋಣ ಅಂತ ಹೇಳ್ತಾರೆ. ಕೊನೆಗೆ ಕೊರಿಯರ್ ಅನ್ನ ಓಪನ್ ಮಾಡ್ತಿದ್ದಂತೆ ಆ ಕೊರಿಯರ್ನಲ್ಲಿ ಹೇರ್ ಡ್ರೈಯರ್ ಕಾಣಿಸುತ್ತೆ. ಇಷ್ಟಕ್ಕೆ ಸುಮ್ಮನಾಗಿದ್ದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಬಸಮ್ಮ ಕೊರಿಯರ್ ಅನ್ನ ರಿಸೀವ್ ಮಾಡ್ಕೊಳ್ತಿದ್ದ ಹೊತ್ತಿಗೆ ಪಕ್ಕದ ಮನೆಯವರು ಕೂಡ ಬಂದಿರ್ತಾರೆ. ಹೆಣ್ಮಕ್ಳಂದ್ಮೇಲೆ ಒಂದ್ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿನೇ ಇರುತ್ತೆ. ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಕೇಳ್ಬೇಕಾ, ಏನ್ರಿ ಅದು, ಹೇಗೆ ವರ್ಕ್ ಆಗುತ್ತೆ ನೋಡೋಣ, ಆನ್ ಮಾಡಿ ಅಂತ ಹೇಳ್ತಾರೆ. ಎರಡೂ ಕೈಯಲ್ಲಿ ಹಿಡ್ಕೊಂಡು ಸ್ವಿಚ್ ಆನ್ ಮಾಡಿದ್ದೇ ತಡ, ಏಕಾಏಕಿ ಹೇರ್ ಡ್ರೈಯರ್ ಬ್ಲಾಸ್ಟ್ ಆಗಿದೆ. ಹೇರ್ ಡ್ರೈಯರ್ ಸ್ಫೋಟಗೊಂಡ ರಭಸಕ್ಕೆ ಬಸಮ್ಮಳ ಎರಡೂ ಮುಂಗೈಗಳು ಕೂಡ ಛಿದ್ರ ಛಿದ್ರವಾಗಿವೆ. ಇನ್ನ ಬೆರಳುಗಳು ಕೈಯಲ್ಲಿ ಎಲ್ಲಿದೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಬಸಮ್ಮನಿಗೆ ತೀವ್ರವಾಗಿ ಗಾಯಗಳಾಗಿದೆ. ಹೇರ್ ಡ್ರೈಯರ್ ಅಲ್ಲಿ ಬಾಂಬ್ ಮೇಲೆ ಹತ್ತಾರು ಅನುಮಾನಗಳು ಈಗ ಸುಳಿದಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಶಶಿಕಲಾರ ಹೆಸರಿಗೆ ಬಂದಿದಂತಹ ಪಾರ್ಸಲ್ ಅನ್ನ ಇವ್ರು ಯಾರು ಕೂಡ ಬುಕ್ಕೇ ಮಾಡಿರ್ಲಿಲ್ವಂತೆ. ಹೀಗಾಗಿಯೇ ಪಾರ್ಸೆಲ್ ಬಾಕ್ಸ್ ಬಂದಾಗ ಸ್ವಲ್ಪ ಗಲಿಬಿಲಿಯಾಗಿದ್ರು. ಇದನ್ನ ಕಳಿಸಿದ್ ಯಾರು, ಎಲ್ಲಿಂದ ಬಂತು ಅನ್ನೋದೊಂದು ಕೂಡ ಗೊತ್ತಿರ್ಲಿಲ್ಲ. ಬಹುಶಃ ಅದು ಯಾರು ಕಳ್ಸಿದ್ದು, ನಾವು ಬುಕ್ಕೇ ಮಾಡಿಲ್ಲ ಅಂತ ಗೊತ್ತಾದ ತಕ್ಷಣ ಅದನ್ನ ಆ ಕ್ಷಣನೇ ವಾಪಸ್ ಕಳ್ಸಿದ್ರೆ ಈ ತರ ಈ ದುರಂತ ತಪ್ಪಿಸ್ಬೋದಿತ್ತು. ಆದ್ರೆ ಹೇಗಿದ್ರು ಪಾರ್ಸೆಲ್ ಮನೆ ಬಾಗ್ಲೋರ್ಗೂ ಬಂದಿದೆ, ಅದನ್ನ ವಾಪಸ್ ಕಳ್ಸೋದ್ ಯಾಕೆ ಅಂತ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರೋ ಏನೋ, ಇದೇ ನೋಡಿ ದೊಡ್ಡ ಎಡವಟ್ಟಾಗಿರುವಂತದ್ದು. ಶಶಿಕಲಾ ಅವರಿಗೆ ಅಂತ ಶತ್ರುಗಳು ಯಾರು ಇರ್ಲಿಲ್ಲ. ಬಸಮ್ಮ ಸಹ ಯಾರ ಜೊತೆಗೂ ಕೂಡ ದ್ವೇಷವನ್ನ ಕಟ್ಕೊಂಡಿರ್ಲಿಲ್ಲ. ಹಾಗಿದ್ರೂ ಸಹ ಈ ಕೊರಿಯರ್ ಬಾಂಬ್ ಬಂದಿದ್ ಹೇಗೆ? ಶಶಿಕಲಾರ ಹೆಸರಿಗೆ ಹೇರ್ ಡ್ರೈಯರ್ ಅನ್ನ ಕಳಿಸಿದ್ ಯಾರು? ಗಂಡು ಮಕ್ಕಳೇ ಇಲ್ಲದೆ ಇರುವಂತಹ ಮನೆಯನ್ನ, ಹೆಣ್ಮಗಳನ್ನ ಟಾರ್ಗೆಟ್ ಮಾಡಿದ್ದು ಯಾರು ಅನ್ನೋ ಹತ್ತಾರು ಅನುಮಾನಗಳು ಈಗ ಶುರುವಾಗಿದೆ. ಸದ್ಯಕ್ಕಂತೂ ಶಶಿಕಲಾ ದೊಡ್ಡ ಗಂಡಾಂತರದಿಂದ ಪಾರಾಗಿದ್ದಾರೆ. ಆದ್ರೆ ಪಕ್ಕದ ಮನೆಯವರು ಹೇಳಿದ್ರು ಅಂತ ಆನ್ ಮಾಡಿ ಪಾಪ ಬಡ ಹೆಣ್ಮಗಳು ಬದುಕನ್ನೇ ಕತ್ತಲು ಮಾಡ್ಕೊಂಡಿದ್ದಾಳೆ. ಸದ್ಯ ಪ್ರಕರಣವನ್ನ ದಾಖಲಿಸಿಕೊಂಡಿರುವಂತಹ ಇಳಕಲ್ ಪೊಲೀಸರು ಪಾರ್ಸಲ್ನ ಮೂಲವನ್ನ ಕೆದಕೋದಕ್ಕೆ ಶುರು ಮಾಡಿದ್ದಾರೆ. ಕೊರಿಯರ್ ಬಾಂಬ್ ಅನ್ನ ಇಟ್ಟಿದ್ ಯಾರು, ಶಶಿಕಲಾನ ಟಾರ್ಗೆಟ್ ಮಾಡಿದ್ದು ಯಾಕೆ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಈಗ ಶುರು ಮಾಡಿದ್ದಾರೆ.
ಮಾಡ್ತಾರೆ. ಅವರು ತಿಳ್ಕೊಂಡು ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಇರ್ತಕ್ಕಂಥ ಬಸವರಾಜೇಶ್ವರಿಗೆ ಮನೆಗೆ ಹೋಗಿ ಹೇಳ್ತಾಳೆ, ಅಂದ್ರೆ ಫೋನ್ ಮಾಡಿ ನಂದು ಪಾರ್ಸಲ್ ಬಂದಿದೆ ನೀನ್ ತಕೋ ಅಂತ. ಇವರು ಹೋಗಿ DTDC ಕೊರಿಯರ್ಗೆ ಮಧ್ಯಾಹ್ನ ಪಾರ್ಸಲ್ ಹೋಗಿ ತಗೊಂಡ್ ಬರ್ತಾರೆ, ಮನೇಲಿ ಇಡ್ತಾರೆ. ಅದನ್ನು ಓಪನ್ ಮಾಡಿ ತೋರಿಸ್ತಾರ ಇವರಿಗೆ. ಅವರು ಇಲ್ಲ ಕೊರಿಯರ್ ಬಂದಿದೆ ನಿನ್ನ ಅಂತಂದು ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರ. ಆಯ್ತು ನಾನು ಬಂದು ಕಲೆಕ್ಟ್ ಮಾಡ್ತೀನಿ ಅಂತ ಹೇಳ್ತಾಳೆ ಶಶಿಕಲಾ. ಇವ್ರದ್ದು ಮನೇಲಿ ಅದೇ ಈ ತರ ಇಟ್ಟಿದ ತಕ್ಷಣ ಅದು ಸಾಯಂಕಾಲ ಮಕ್ಕಳು ಸ್ಕೂಲ್ ಬಿಟ್ಟು ಬರ್ತಾವೆ ಇವ್ರದ್ದು ಬಸವರಾಜೇಶ್ವರಿ ಮಕ್ಕಳು. ಇದೇನು ಪಾರ್ಸಲ್ ಬಂದಿದೆ ಅಂತ ಯಾಗ ಕುತೂಹಲ ಇರ್ತಾ ಹುಡುಗರು ಕೇಳ್ತಾರೆ. ಆ ಹುಡುಗಿ ಚಿಕ್ಕ ಮಗು ಇರ್ತಕ್ಕಂಥದ್ದು ಆನ್ ಮಾಡಿ ನೋಡೋಣ ಅಂತ ಹೋದಾಗ ಇವ್ರು ಬಸವರಾಜೇಶ್ವರಿ ನೀನ್ ಮಾಡಬೇಡ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ಲಗ್ ಹಾಕಿದ ತಕ್ಷಣ ಪ್ಲಗ್ ಹಾಕಿ ಕೈ ಇಟ್ಟು ಹಿಂಗ ಆನ್ ಮಾಡ್ತಾರ. ಆನ್ ಮಾಡಿದ ತಕ್ಷಣ ಅದು ಅದೇ ಬ್ಲಾಸ್ಟ್ ಆಗುತ್ತೆ. ಕೂಡಲೇ ಅವರು RK ಹಾಸ್ಪಿಟಲ್ಗೆ ತಂದು ಅಡ್ಮಿಟ್ ಅನ್ನು ಮಾಡ್ತಾರ. ಮತ್ತೆ ಅವತ್ತಿನ ದಿನ ಅವರಿಗೆ ನಮಗೆ ಹೇಳಿಕೆ ಕೊಡೋಕೆ ಸ್ಥಿತಿಯಲ್ಲಿರಲ್ಲ. 16ನೇ ತಾರೀಕು ಅವರು ತಮ್ಮ ಇರ್ತಕ್ಕಂಥವ್ರು ಸಿದ್ದಪ್ಪ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಆಧಾರದ ಮೇಲೆ ನಾವು ಅವತ್ತು BNS ಕಾಯ್ದೆಯಲ್ಲಿ ಪ್ರಕರಣನ ದಾಖಲು ಮಾಡ್ಕೊಂಡಿದ್ವಿ. ಇವತ್ತು ಆರೋಪಿನ ಅರೆಸ್ಟ್ ಮಾಡಿಬಿಟ್ಟು ಅದರಲ್ಲಿ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ಆಕ್ಟು ಮತ್ತೆ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ಒಳಗನ್ನ ಸೆಕ್ಷನ್ಗಳನ್ನ ಎಡಿಷನ್ ಮಾಡಿಕೊಂಡು ಈ ಆರೋಪಿತನ್ನ ಏನೇನು ಕಾನೂನು ಕ್ರಮಗಳನ್ನ ಮಾಡಬೇಕಾಗಿತ್ತು ಅವನ ಕಾನೂನು ಕ್ರಮಗಳನ್ನೆಲ್ಲ ಜರುಗಿಸಿ ಅವನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ. ಮತ್ತೆ ಅವಶ್ಯಕತೆ ಬಿತ್ತಂದ್ರೆ ಪೊಲೀಸ್ ಕಸ್ಟಡಿ ತಗಂತೀವಿ. ಇದರಲ್ಲಿ DTDS ಅವ್ರದ್ದು ನೆಗ್ಲಿಜೆನ್ಸು ಮತ್ತೆ ಡಾಲ್ಫಿನ್ ಇಂಟರ್ನ್ಯಾಷನಲ್ದು ಗ್ರಾನೈಟ್ಸ್ ಇರ್ತಕ್ಕಂಥದ್ದು ನೆಗ್ಲಿಜೆನ್ಸ್ ಇದೆ, ಅವ್ರ ಮೇಲೆ ಕೂಡ ನಾವು ಪ್ರಕರಣ ದಾಖಲನ್ನ ಮಾಡ್ತೀವಿ. ಸೊ ಅಲ್ಲಿಂದ ಒಂದು ತಗೊಂಡು ಬಂದಿರತಕ್ಕಂಥದ್ದೇ. ಮತ್ತೆ ಅವ್ರದ್ದು ಕೂಡ ಈಗ ನೆಗ್ಲಿಜೆನ್ಸ್ ಬರುತ್ತೆ. ಯಾಕಂದ್ರೆ ಪ್ರತಿಯೊಂದು ಇದು ಗ್ರಾನೈಟ್ ಎಕ್ಸ್ಪ್ಲೋಸಿವ್ ಅವರು ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಮತ್ತೆ ಎಷ್ಟು ಅಂಕೆ ಸಂಖ್ಯೆ ಕೂಡ ಎಲ್ಲಿ ಬಂತು, ಎಲ್ಲಿ ಹೋಯ್ತು, ಎಲ್ಲಿದ್ದ ತಂದ್ರು, ಅವ್ರದ್ದೇ ಆದ ಒಂದು ಮ್ಯಾಗಝಿನ್ ಇರುತ್ತೆ. ಆ ಮ್ಯಾಗಝಿನ್ದಲ್ಲಿ ಯಾಕೆ ಮಿಸ್ ಆಯ್ತು ಇದು, ಯಾಕೆ ಅವರು ಬಂದು ಕಂಪ್ಲೇಂಟ್ ಕೊಡ್ಲಿಲ್ಲ, ಮತ್ತೆ ಈಗೆಲ್ಲ ವಿಚಾರಣೆಯಲ್ಲಿ ನಾವು ತನಿಖೆ ಮಾಡ್ತೀವಿ. ಅವ್ರದ್ದು ಏನು ಫ್ಯಾಕ್ಟರ್ದು ತಪ್ಪು ಕಂಡು ಬರುತ್ತಾ ಅವ್ರ ಮೇಲೆ ಕಾನೂನು ಕ್ರಮನ ತಗೊಂತೀವಿ. 16 ವರ್ಷದಿಂದ ಕೆಲಸ ಮಾಡ್ತೀವಿ.
ಕೊಲೆ ಮಾಡಬೇಕು ಉದ್ದೇಶ.
100% ಶಶಿಕಲಾಗೆ ಕೊಲೆ ಮಾಡಬೇಕು ಅಥವಾ ಅವರಿಗೆ ಒಂದು ಗುರುತರವಾದಂಥ ಇಂಜುರಿ ಆಗ್ಬೇಕೆಂಬ ದೃಷ್ಟಿಯಿಂದನೇ ಇದನ್ನ ಅವನು ಮಾಡಿರ್ತಕ್ಕಂಥದ್ದು.